ಒಂದು ತಟ್ಟೆಯಲ್ಲಿ ಹಾಲು, ಬೆಣ್ಣೆ, ಮೊಸರು, ಮೃಷ್ಟಾನ್ನಗಳು ಎಲ್ಲವನ್ನ ಇಟ್ಟರೂ ಕೂಡ ಸಿದ್ಧರು ಒಂದೇ ಒಂದು ತುತ್ತು ಊಟ ಮಾಡ್ತಾಯಿದ್ರು. ಹೊಟ್ಟೆ ತುಂಬ ಊಟ ಮಾಡ್ತಾನೆ ಇರಲಿಲ್ಲ. ಅನ್ನದ ಮೇಲೆ ಅವರಿಗೆ ವ್ಯಾಮೋಹ ಇರಲಿಲ್ಲ. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's Divine Narratives YouTube ಚಾನಲ್ಗೆ ಸ್ವಾಗತ. ಸಿದ್ಧಾರೂಢರ ಚರಿತ್ರೆಯ ಆಯ್ದ ಕಥೆಗಳನ್ನು ನಾನು ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿದ್ಧಾರೂಢರ ಸಂಪೂರ್ಣ ಚರಿತ್ರೆಯ ಪ್ಲೇಲಿಸ್ಟ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅದು ಕೂಡ ನೋಡಿ. ಸಿದ್ಧರು ಭಕ್ತರ ಮನೆಗೆ ಪ್ರಸಾದಕ್ಕೆ ಹೋಗ್ತಿರ್ಬೇಕಾದ್ರೆ ಅವರಿಗೆ ಯಾವ ವಾಹನ ಇರ್ತಿರ್ಲಿಲ್ಲ, ಪಲ್ಲಕ್ಕಿ ಇರ್ತಿರ್ಲಿಲ್ಲ. ಬರಗಾಲಲ್ಲಿ, ಬರಿಮೈಯಲ್ಲಿ, ಉರಿ ಬಿಸಿಲಿನಲ್ಲಿ ಅವ್ರ ಜೊತೆಗೆ ನಡ್ಕೊಂಡು ಹೋಗ್ತಾಯಿದ್ರು. ಕರೆಯಲು ಯಾರೋ ಬರೆದಿದ್ರು ಸಿದ್ಧರು ಭಕ್ತರ ಬಿನ್ನಹಕ್ಕೆ ಬಾಗಿ ಅವರಾಗಿಯೇ ಹೋಗಿಬಿಡ್ತಿದ್ರು. ಬೆಳ್ಳಿ ಬಂಗಾರದ ಬಡಿಗೆಯವರು ಅವ್ರ ಮನೆ ಮುಂದೆ ಬಂದು ಹೋಗುವರು, ಯಾರೂ ಇರಲಿಲ್ಲ. ವಾದ್ಯ ಮೇಳದವರು ಇರ್ತಿರ್ಲಿಲ್ಲ, ಕೊಂಬು ಕಹಳೆಯವರು ಇರ್ತಿರ್ಲಿಲ್ಲ, ಬಹುಪರಾಗಿ ಹೇಳೋರು ಇರ್ತಿರ್ಲಿಲ್ಲ. ಸರಳ ಜೀವಿಯವರು. ಯಪ್ಪ ನಮ್ಮ ಮನೆಗೆ ಊಟಕ್ಕೆ ಬರ್ರಿ ಅಂತ ಒಬ್ಬ ಬಡವ ಹೇಳಿದ್ರು ಕೂಡ ಅವ್ರು ಕರೆಯೋಕೆ ಬರಲಿ ಬರದೇ ಇರಲಿ, ಅವ್ರು ಭಕ್ತರು ಕರೆದಿದ್ದಾರೆ ಅಂದ್ಕೊಂಡು ತಾವಾಗಿಯೇ ನಡ್ಕೊಂಡು ಹೋಗ್ತಾಯಿದ್ರು. ಅವರು ಪ್ರಸಾದ ಸ್ವೀಕರಿಸ್ತಿರ್ಬೇಕಾದ್ರೆ ಮನೆಗೆ ಸಮಯಕ್ಕೆ ಸರಿಯಾದ ಸಮಯಕ್ಕೆ ಹೋಗ್ತಾಯಿದ್ರು. ಆತ್ಮ ಪೂಜೆಯಲ್ಲಿ ಸದಾಕಾಲ ಆನಂದದಿಂದ ಇರ್ತಕ್ಕಂಥ ಸಿದ್ಧಾರೂಢರು ಆ ಮನೆಯಲ್ಲಿ ಎಡೆ ಮಾಡಿಸ್ತಾಯಿದ್ರು. ಮಹಾದೇವಿ ಜಯಿಸು ಅಂತ ಹರಿಸ್ತಾಯಿದ್ರು. ಮಾಡಿದನ್ನ ಹೋಗ್ತಾ ಇತ್ತು. ಮನೆಯವರೆಲ್ಲರನ್ನ ಕರೆದು ಎಲ್ಲರ ಬಾಯಲ್ಲಿ ಸಿದ್ಧರು ಒಂದೊಂದು ತುತ್ತು ಪ್ರಸಾದವನ್ನು ನೀಡ್ತಾಯಿದ್ರು. ಆನಂದದಿಂದ ಸಂತೋಷದಿಂದ ಸಿದ್ಧರ ಕೈ ತುತ್ತು ಎಲ್ಲರೂ ತಿಂತಾಯಿದ್ರು. ಸಿದ್ಧರು ಕೂಡ ಅಷ್ಟೇ ಒಂದು ತುತ್ತನ್ನು ಅವರು ಕೂಡ ಸೇವಿಸ್ತಾಯಿದ್ರು. ಯಾವತ್ತೂ ಹೊಟ್ಟೆ ತುಂಬ ಅವರು ಊಟ ಮಾಡಿದವರೇ ಅಲ್ಲ. ಅಂಗಾಳದಲ್ಲಿರ್ತಕ್ಕಂಥ ಅನ್ನದ ತುತ್ತನ್ನು ಎಲ್ರಿಗೂ, ಮನೆಯವ್ರಿಗೆಲ್ಲರಿಗೂ ಬಾರಪ್ಪ ಬರ್ರಪ್ಪ ಬರ್ರವ್ವ ಬಾ ತಮ್ಮ ಬಾ ಅಕ್ಕ ಅಂತ ಕರೆದು ಕರೆದು ತಿನ್ನಿಸ್ತಾಯಿದ್ರು. ಅದರಲ್ಲಿ ಏನು ಉಳಿತಿತ್ತಲ್ಲ ಅದನ್ನು ಅಷ್ಟೇ ಸ್ವಲ್ಪ ಉಳಿದ್ರು ಅವ್ರು ತಿಂತಿದ್ರು, ಪ್ರಸಾದ ಅಂತ ಸ್ವೀಕರಿಸ್ತಾಯಿದ್ರು. ಅನ್ನದ ಮೇಲೆ ಮೋಹವೇ ಇರದಂಥ ಸಿದ್ಧಾರೂಢರು ತುತ್ತು ಅನ್ನವನ್ನೇ ಮಹಾಪ್ರಸಾದ ಅಂತ ಸೇವಿಸ್ತಾ ಇದ್ರು. ಹೊಟ್ಟೆ ಹರಿಯುವಂತೆ ಉಣ್ಲಿಲ್ಲ. ಒಂದು ಹಿಡೀ ಅನ್ನದಲ್ಲಿ ಅವರ ಹಸಿವು ಹಿಂಗ್ತಾ ಇತ್ತು. ಕಾಡುವುದು ಬೇಡುವುದು ಅವರ ಜಾಯಮಾನಕ್ಕೆ ಎಂದೂ ಒಗ್ಗಲಿಲ್ಲ. ಸಿದ್ಧಾರೂಢರಂದರೆ ಹಾಗೆ ಸಿದ್ಧರು ಸರಳ ಜೀವಿಗಳು. ಬೊಮ್ಮಾಪುರ ಚೌಕಿಯಲ್ಲಿ ಮುರುಗೋಡ ಮಾರ್ತಪ್ಪನವರ ಮನೆಗೆ ಸಿದ್ಧರು ಪ್ರಸಾದಕ್ಕೆ ಹೋಗಿದ್ರು. ಆ ಮನೆಯ ತಾಯಿ ಸಿದ್ಧರಾಗಿ ಬೆಣ್ಣೆ ಕಾಯಿಸಿದರು. ಘಮಘಮಿಸುವ ತುಪ್ಪದ ವಾಸನೆ ನೀಡಲು ಹೋದರು. ಆಗ ಸಿದ್ಧರು ತಡೆದು, ತಾಯಿ, ಸ್ವಾಮಿ ಎನಿಸುವನು ಬಾಯಿ ಸವಿಗೆ ಸೋಲಬಾರದು. ಏನು ಉಂಡ್ರೇನು, ಏನು ತಿಂದ್ರೇನು, ಪದಾರ್ಥವು ನಾಲಿಗೆ ಮೇಲಿರುವಾಗ ಸವಿ ಅನ್ನಿಸ್ತದೆ.
ಸುಖ ನೀಡ್ತದೆ, ಆದರೆ ಗಂಟಲೊಳಗೆ ಇಳಿದ ಮ್ಯಾಲ ಏನಾಯ್ತವ, ಎಲ್ಲ ಒಂದೇ. ಹೊಟ್ಟೆ ಅಂದ್ರೇನು, ಅದು ಒಂದು ಮುಸುರಿ ಗಡಿಗೆ ಅಂತ ಸಿದ್ಧರು ನುಡಿದರು. ಹಸಿವಾದಾಗ ಅವರಿಗೆ ಹಸಿದೋ ಬಿಸಿದೋ ಒಂದು ಹಿಡಿ ಅನ್ನ ನೀಡಿದರೆ ಸಾಕಾಗ್ತಾ ಇತ್ತು. ದಿವಸ ದೀಪಾವಳಿ ಹಬ್ಬದಲ್ಲಿ ವ್ಯಾಪಾರಿಗಳು ಸಿದ್ಧಾರೂಢರನ್ನ ಅಂಗಡಿ ಪೂಜೆ ಕರ್ಕೊಂಡು ಹೋಗಿದ್ರು. ಪೂಜೆಗೆ ಅವರು ಬೆಳಿಗ್ಗೆ ಹೋದವರು ಒಂದು ಅಂಗಡಿಯಿಂದ ಮತ್ತೊಂದು ಅಂಗಡಿಗೆ ಪೂಜೆ ಮುಗಿಸ್ತಾ ಹೋಗ್ತಾ ಇದ್ರು. ಮಧ್ಯಾಹ್ನವೇ ಆಗ್ಬಿಡ್ತು. ಸಿದ್ಧರು ಲಕ್ಷ್ಮೀ ಪೂಜೆಯನ್ನು ಮಾಡಿ ಭಕ್ತರಿಗೆ ಒಳಿತನ್ನುಂಟು ಮಾಡಿದರು. ಆಗ ಎಲ್ಲರಿಗೂ ಲಕ್ಷ್ಮೀ ಪೂಜೆ ಮೇಲೆ ಗಮನವಿತ್ತೇ ವಿನ ಸಿದ್ಧಾರೂಢರ ಹೊಟ್ಟೆಯ ಬಗ್ಗೆ ಯಾರಿಗೂ ವಿಚಾರ ಇರಲಿಲ್ಲ. ಸಿದ್ಧಾರೂಢರು ಊಟ ಮಾಡಿದ್ದಾರೇನಿಲ್ಲ ಅಂತ ಯಾರೂ ವಿಚಾರ ಮಾಡಲೇ ಇಲ್ಲ. ಭಕ್ತರು ಸಿದ್ಧರ ಉಡಿಯಲ್ಲಿ ಹಣವನ್ನು ಹಾಕಿದ್ರು. ಉಡಿಯೊಳಗಿನ ಹಣವು ಸಿದ್ಧರ ಹೊಟ್ಟೆಯೊಳಗಿನ ಹಸಿವು ಹಿಂಗಿಸ್ಲಿಲ್ಲ. ಪೂಜೆ ನಡೀತಾ ಇತ್ತು. ಎಲ್ಲ ಅಂಗಡಿಗಳಲ್ಲಿ ಪೂಜೆ ಮಾಡ್ತಾ ಇದ್ರು. ಹಿಂಗೆ ಆಗಿ ಆಗಿ ಸಾಯಂಕಾಲ ಆಗ್ಬಿಡ್ತು. ಸಿದ್ಧರಿಗೆ ಯಾರೂ ಯಪ್ಪಾ ಊಟ ಮಾಡ್ರಿ ಅಲ್ಲಿಲ್ಲ. ಎಲ್ಲರೂ ಲಕ್ಷ್ಮೀ ಪೂಜೆಯಲ್ಲಿಯೇ ಕಾರ್ಯನಿರತರಾಗಿದ್ದರು. ಅದರಲ್ಲೇ ಇದ್ದುಬಿಟ್ರು. ಸಿದ್ಧರು ಹೊಟ್ಟೆಯೊಳಗಿನ ಹಸಿವನ್ನು ಹಿಂಗಿಸ್ಲಿಲ್ಲ. ಪೂಜೆಯಲ್ಲಿ ಸಂಜೆ ಸಮಿದು ಅವರು ಎಲ್ಲಿಯೂ ಬಾಯ್ಬಿಟ್ಟು ಅವ್ರು ಹೇಳಲಿಲ್ಲ, ಯಪ್ಪ ನನಗೆ ಹಸುವಾಗಿದೆ ಅನ್ನ ನೀಡ್ರಿ ಅಂತ. ಹಸಿದುಕೊಂಡೇ ಮಠಕ್ಕೆ ಬಂದುಬಿಟ್ರು. ದೊಡ್ಡ ಅಡುಗೆ ಮನೆಯಲ್ಲಿ ರಾಚಪ್ಪ ಕುಳಿತಿದ್ದ. ಸಿದ್ಧರಲ್ಲಿ ಹೋದರು. ಏ ರಾಚ, ತಿಪ್ಪಿಗೆ ಬೆಂಕಿ ಬಿದ್ದದಪ್ಪ ಅಂತ ನೋಡಿದ್ರು. ಮುದ್ದ ಭಕ್ತನಾದಂಥ ರಾಚಪ್ಪನಿಗೆ ಇನ್ನೂ ತಿಳಿಲಿಲ್ಲ. ಯಪ್ಪ, ಯಾವ ತಿಪ್ಪಿಗೆ ಬೆಂಕಿ ಬಿದ್ದದ, ಏನು ಹೇಳಕತ್ತೀರಿ? ಆತುರದಿಂದ ಕಾತುರದಿಂದ ಆಶ್ಚರ್ಯದಿಂದ ಅವನು ಕೇಳ್ದ. ಸಿದ್ಧರು ತಮ್ಮ ಹೊಟ್ಟೆಯನ್ನು ತೋರಿಸುತ್ತಾ, ಈ ತಿಪ್ಪಿ ಅದಲ್ಲ ನನ್ನ ಹೊಟ್ಟೆ ಎಂಬ ತಿಪ್ಪಿ, ಇದರ ಬೆಂಕಿ ಬಿದ್ದದಪ್ಪ, ಸಿದ್ಧರಿಗೆ ಯಾರೂ ಪ್ರಸಾದ ನೀಡಿಲ್ಲ ಅಂತ ಆಗ ಅವನಿಗೆ ಅರ್ಥ ಆಯ್ತು. ತಂದೆ, ಒಂದು ಬಿಸಿ ರೊಟ್ಟಿ ಮಾಡಿ ಕೊಡ್ತೀನಿ, ಮ್ಯಾಲ ಬಾ ಅಂತ ರಾಚಪ್ಪ ಕರೆದ. ಆಗ ಸಿದ್ಧರ ಲಕ್ಷ್ಯ ಮೂಲೆಯಲ್ಲಿರುವ ಕೊಣಮಿಗೆಯ ಕಡೆಗೆ ಹೋಯಿತು. ಅಲ್ಲಿದ್ದ ಹಳಸಿದ ನಿನ್ನೆಯ ಅನ್ನ ಅವರ ದೃಷ್ಟಿಗೆ ಬಿತ್ತು. ರಾಚ, ಅದು ಏನದ ಅಂತ ಕೇಳಿದ್ರು ಸಿದ್ಧರು. ದೇವ, ಅದು ನಿನ್ನಿದ ಅನ್ನ ಅದ ರೀ, ಹಳಸ್ ಹೋಗ್ಯದ ಅಂದರು. ನಿಮಿಷದಲ್ಲಿ ಒಂದು ರೊಟ್ಟಿ ಸುಟ್ಟು ಕೊಡುವೆ ಬರ್ರಿ ಅಂತ ಅವನು ಹೇಳ್ದ. ರಾಚ, ಆ ತಿಪ್ಪಿಗೆ ಬೆಂಕಿ ಬಿದ್ದದ, ಅದನ್ನು ಆರಿಸಲು ಶುದ್ಧ ನೀರೇ ಬೇಕಿಲ್ಲ, ರಾಡಿ ನೀರಾದ್ರೆ ಆಗ್ತದ, ಅದೇ ಅನ್ನವನ್ನು ಈಗ ಪ್ರಸಾದ, ಅದೇ ಸಾಕು ಕೊಡು ಅಂತ 5 ಬೆರಳಿಗೆ ಹಿಡಿಯುವಷ್ಟು ಅನ್ನವನ್ನು ಉಂಡ್ರು. ಸಿದ್ಧರ ಹಸಿವು ಹಿಂಗಿತ್ತು. ಹೊಟ್ಟೆಯು ಒಂದು ತಿಪ್ಪೆ ಎನ್ನುವ ಅವರ ಭಾವದ ಅರ್ಥ ಆಗಿತ್ತು. ಹೀಗೆ ಸಿದ್ಧಾರೂಢರ ನಡೆ ನುಡಿಯಲ್ಲಿ ಒಂದೊಂದು ಅರ್ಥ ಇರ್ತಿತ್ತು, ಬದುಕಿನ ಪಾಠ ಇರ್ತಿತ್ತು. ಸಿದ್ಧಾರೂಢರ ಚರಿತ್ರೆಯ ಆಯ್ದ ಕಥೆಯನ್ನು ಹೀಗೆ ಹೇಳ್ತಾ ಇರ್ತೀನಿ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಟ್ಟು ಸಾಕಷ್ಟು ಸಿದ್ಧಾರೂಢರ ಕಥೆಗಳನ್ನು ನಾನು ಹೇಳಿದ್ದೀನಿ, ಅವೆಲ್ಲವನ್ನು ಕೂಡ ನೋಡಿ, ಹಾಗೆ ಎಲ್ಲ ಭಕ್ತರಿಗೂ ಕೂಡ ಶೇರ್ ಮಾಡಿ. ಈ ನನ್ನ ಚಾನಲ್ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಾವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.